ಕುಟುಂಬದಲ್ಲಿ ಆಗ್ತಾ ಇದೆ.
ಅಲ್ಲಿ ನಿನ್ನೆ ತಮ್ಮನ್ನು ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಸರ್ ಅಶೋಕ್ ನಾರಾಯಣ್.
ಇಲ್ಲ, ಅದು ನಮ್ಮ ಸಂಧಾನ ಸಭೆಯನ್ನು ನೀವು ಮೀಡಿಯಾದವ್ರು ಹಾಕ್ತಾ ಇರೋದು. ಕೇಳೋಣ, ಪ್ರಶ್ನೆ ಕೇಳಿದ್ರೆ ಉತ್ತರ ಕೇಳ
ಹೇಳಿ ಹೇಳಿ ಹೇಳಿ
ಕೇಳಿಲ್ಲ. ಯಾವುದೇ ಸಂಧಾನ ಸಭೆ ಮತ್ತೊಂದು ಸಭೆ
ಹೇಳಿ.
ಆಗಿದ್ದೇನಲ್ಲ. ಒಂದು ಕುಟುಂಬದಲ್ಲೇನೆ ಸಮಸ್ಯೆಗಳು ಇರ್ತಾವೆ. ಪಕ್ಷ ನಮ್ದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಮತ್ತು ಕರ್ನಾಟಕದಲ್ಲಿ ಎರಡು ಬಾರಿ ಆಡಳಿತ ಮಾಡಿದೀವಿ ನಾವು. ಅದರಲ್ಲಿ ಸಮಸ್ಯೆಗಳು ಇದ್ದೇ ಇರ್ತಾವೆ, ಸಹಜ ಅದು.
ಅಂದ್ರೆ ಬಿಜೆಪಿನಲ್ಲಿ ಹೇಳಿ ಹೇಳಿ ಸರ್.
ಕೇಳಿ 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 ಪೂರ್ತಿ ಕೇಳಿ. ಸಹಜವಾಗಿ ಆ ರೀತಿಯ ಸಮಸ್ಯೆಗಳನ್ನ ಪರಿಹಾರ ಮಾಡೋ ದೃಷ್ಟಿಯಿಂದ ಸೇರಿರುವಂತ ಸಭೆ. ಅಲ್ಲಿ ಅರವಿಂದ್ ಲಿಂಬಾವಳಿ, ವಿಜೇಂದ್ರ ಅವರಿಗೆ ಸಂಧಾನ ಸಭೆ ನಡೀತು, ಮಾಧ್ಯಮದವರು ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಮಗೆ ಟಿ ಆರ್ ಪಿ ಜಾಸ್ತಿ ಆಗ್ಬೇಕಂದ್ರೆ ಮಾಡ್ತೀರ, ಮಾಡಿ, ತೊಂದರೆ ಇಲ್ಲ.
ಅಲ್ಲ, ಇಬ್ರು ಶೇಕ್ ಹ್ಯಾಂಡ್ ಕೊಟ್ಟಿದ್ದು ಒಂದು ಸುದ್ದಿ ಆಗಿದೆ ಸರ್. ಅಂದ್ರೆ ಅದು ದೂರ ದೂರ ಸ್ಟೇಟ್ಮೆಂಟ್ಸ್ ಇತ್ತು ತಮ್ಮದು ಅವ್ರದ್ದು.
ಏನು
ಆ, ಪಕ್ಷದಲ್ಲಿ ಭಿನ್ನಮತ ಇತ್ತು ಅನ್ನೋ ಒಂದು ಈ ಚುನಾವಣೆ ಸಂದರ್ಭದಲ್ಲೂ ಕೂಡ.
ಅಲ್ರಿ, ನೀವೊಂದು ಎದುರಿಗೆ ಬರ್ತೀರಿ ಅಂತ ನಿಮ್ ನಮ್ಮ ಸ್ನೇಹಿತರು, ಅಥವಾ ನೀವು ಒಂದೇ ಒಬ್ಬ ಯಾವುದೋ ಒಂದು ಸಭೆಯಲ್ಲಿ ಭಾಗವಹಿಸ್ತೀರ. ಒಂದು ಸಭೆಯಲ್ಲಿ ಭಾಗವಹಿಸಿದಾಗ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಮಾತಾಡ್ತೀರಾ? ಇಲ್ಲ, ಮಾತಾಡ್ಲಬಾರ್ದ? ಅದಕ್ಕೆ ಸೆಕೆಂಡ್ ಕೊಟ್ರಿ ಅಂತಂದ್ರೆ ಏನ್ ಹೇಳೋದು?
ಏನಾದ್ರು ಭಿನ್ನಮತ ಹಂಗೆ ಇದೆ ನಿಮ್ಮ ಭಿನ್ನಮತ?
ಏನು ಆಂತರಿಕ ವಿಷಯಗಳು ನಿಮ್ಮ ಹತ್ರ ಚರ್ಚೆ ಮಾಡೋದಲ್ಲ, ಅನೇಕ ವಿಷಯಗಳು ಚರ್ಚೆ ಆಗಿದೆ ನಿನ್ನೆ, ಪರಿಹಾರಗಳನ್ನು ಕಂಡುಕೊಳ್ಳೋದು.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್ ಸರ್ ರಾಜೀವ್ ಅನ್ನೋರು
ಅಲ್ಲ ಸರ್, ಭಿನ್ನಮತೀಯ ಶಾಸಕರು ಕೆಲವರೆಲ್ಲ ನಿಮ್ ಜೊತೆನೆ ಸಭೆ ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ ಸರ್, ಪ್ರತ್ಯೇಕ ಸಭೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್.
ಒಬ್ರು ಕೇಳಿ, ಒಬ್ರು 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 ಕೇಳಿ ಯಾರು ಎಲ್ಲಿ?
ಈ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು ಸರ್. ನೀವು ಟಿವಿ ಮಾಧ್ಯಮ ಮಾಧ್ಯಮಗಳ ಬಗ್ಗೆ ಇದು ಮಾಡ್ತಾ ಇದ್ದೀರಿ.
ಅದಕ್ಕೆ ನಾ ಏನ್ ಹೇಳಿದೆ ಈಗ, ನಾ ಏನ್ ಹೇಳಿದೆ, ಒಂದು ಕುಟುಂಬದಲ್ಲೇ ಸಮಸ್ಯೆಗಳು ಇರ್ತವೆ, ಪಕ್ಷದ ಒಳಗೆ ದೊಡ್ಡ ಪಕ್ಷ ನಮ್ದು ಸಮಸ್ಯೆಗಳು ಇದೆ. ಅಂಥದನ್ನ ಅಂಥದನ್ನೆಲ್ಲ ಅಂಥದನ್ನೆಲ್ಲ ಸರಿಪಡಿಸೋ ಕೆಲಸಕ್ಕೋಸ್ಕರನೇ ಅವಾಗ ಅವಾಗ ಸೇರ್ತಾ ಇದೀವಿ.
ಸರ್ ಮಧ್ಯಾಹ್ನ ನೋಡಿ
ಅಂದ್ರೆ ಸರ್ ಇಬ್ಬರನ್ನು.
ಇಲ್ಲ ಇಲ್ಲ, ಹಂಗೇನಿಲ್ಲ. ಪಕ್ಷದ ಅನೇಕ ಸಭೆ ಪಕ್ಷದ ಅನೇಕ ಸಭೆಗಳಲ್ಲಿ ಎಲ್ಲರೂ ಭಾಗವಹಿಸಿದೀವಿ. ನಿಮ್ಮ ಮೀಡಿಯಾದವ್ರು ನಿನ್ನೆ ಅಲ್ಲಿ ಗೊತ್ತಿಲ್ಲದೆ ಬಂದ್ಬಿಟ್ರು, ಹೆಂಗೋ ಗೊತ್ತಾಗಿ, ಹಿಂಗಾಗಿ ಅದೊಂದು ದೊಡ್ಡ ಸುದ್ದಿ ಆಗಿದೆ. ಅದರ್ವೈಸ್ ನಮ್ಮ ಸಭೆಗಳು ನಿರಂತರವಾಗಿ
ಸರ್, ಅಶೋಕ್ ಅವರು ಹತ್ತು ದಿನದಲ್ಲಿ ನಾಲ್ಕು ಬಾರಿ ಆ, ಇದ್ ಮಾಡಿದ್ದಾರೆ ಸರ್, ಡೆಲ್ಲಿಗೆ ಹೋಗಿದ್ದಾರೆ.
ಏನು
ಅದು ತುಂಬಾ ಚರ್ಚೆ ಆಗ್ತದೆ, ಅವರು ರೇಸಲ್ಲಿ ಇದ್ದಾರೆ ಅಂತೇಳಿ.
ಈ ಡೆಲ್ಲಿನಲ್ಲಿ ಬುಲಾವ್ ಬಂದಾಗ ಹೋಗ್ಲೇಬೇಕು. ಈಗ ನಾಳೆ ನನಗೆ ಬುಲಾವ್ ಬಂದ್ರೆ ನಾನು ಹೋಗ್ಲೇಬೇಕು.
ಅಲ್ಲ, ಅವ್ರ ಒಬ್ಬೊಬ್ರ ಹತ್ರ ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನಂತ
ಕುಮಾರಸ್ವಾಮಿ ಅವ್ರ ಹತ್ರ ಭೇಟಿ ಮಾಡಕ್ ಬಂದಿದೀವಿ ಅಂತಾರೆ, ಆ, ಇವ್ರ ಹತ್ರ ಪರ್ಸನಲ್ ಕೆಲಸ ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದ್ದಾರೆ. ನಮ್ಮ ಮೀಡಿಯಾಗೆ ನೋಡಿದ್ರೆ ಮೂರ್ ತಿಂಗಳಿಗೊಂದ್ಸಲ ರಿಪೋರ್ಟ್ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅವ್ರ ಹೇಳಿಕೆಗಳೇ ಭಿನ್ನವಾಗಿದೆ ನಿನ್ನೆನೆ.
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳ್ಬೇಕು.
ಅಲ್ಲ, ಅವರು ಆಕಾಂಕ್ಷಿ ಇದಾರೆ ಸರ್, ಆಕಾಂಕ್ಷಿ ಇದಾರೆ ಸರ್ ಅವರು.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಹೇಳಿದ್ದಾರೆ ಸರ್, ಇವತ್ತು ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ ಹೇಳಿದ್ದಾರೆ.
ಏನು
ರಾಜ್ಯ ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ
ಹೇಳಿದಾರ?
ಹೇಳಿದ್ದಾರೆ ಇಲ್ಲ ಸರ್, ನಿಮ್ ನಿಮ್ಗೆ
ಅವ್ರನ್ನೇ ಕೇಳಿದ್ದಾರೆ, ಅವ್ರಿಗೆ ಗೊತ್ತಿದ್ರೆ
ಈಗೇನ್ ಬದಲಾವಣೆ ಆಗ್ಬೇಕಾ ಬೇಡ ಸರ್?
ಬದಲಾವಣೆ ಆಗುತ್ತಾ?
ಸರ್, ಬದಲಾವಣೆ.